ಈ ಒಂದು ಪರಿವಾರ ಕುಂಟುತ್ತಾ ಎಡವುತ್ತಾ ಸಾಗ್ತಾ ಇತ್ತು. ಆದರೂ ಬಿಡದೇ ರೀತಿಯಲ್ಲಿ ನಾವು ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ವಿ. ಕೆಲವೇ ಜನ ಆದರೂ ಅದನ್ನು ಬಿಡದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾಯಿದ್ದು. ಭಾಗವಹಿಸೋರೆಲ್ಲ ಬಹಳ ಆಸಕ್ತಿಯಿಂದ ಬರ್ತಾಯಿದ್ರು. ಅಕ್ಕವ್ರ ಹತ್ರ ಅಕ್ಕಾರೆ ವರ್ಷ ಆಯಿತು ಅಂತ ಹೇಳಿದೆ. ಅಯ್ಯೋ ವಾರ್ಷಿಕೋತ್ಸವ ಮಾಡೋಣ ಅಂದರು. ಅಯ್ಯೋ ಏನು ನಮ್ಮದೊಂದು ಅದಕ್ಕೆ ಒಂದು ಇದಿಲ್ಲ, ಒಂದು ಕ್ರಮ ಇಲ್ಲ, ಆಸಕ್ತಿ ಇಲ್ಲ. ಇಂಥ ಜನ ಕಟ್ಕೊಂಡು ನಾನು ಹರ್ಕ ಮುರ್ಕ ಕ್ಲಾಸ್ ಮಾಡ್ತಾಯಿದ್ದೀನಿ, ಇದಕ್ಕೆ ವಾರ್ಷಿಕೋತ್ಸವದ ಒಂದು ದೊಡ್ಡ ಪಟ್ಟ ಕೊಡ್ತಾರಲ್ಲಪ್ಪ ಅಂತ ನನಗನ್ನಿಸ್ತು. ಆದರೂ ಏನೋ ಅಕ್ಕ ರಂಗಂದ್ರಲ್ಲ ಅಂತ ನಾನು ಮತ್ತೆ ಮಾತಾಡೋಕ್ಕೆ ಹೋಗಲಿಲ್ಲ. ಆದರೆ ಇವತ್ತು ಬಹಳ ಖುಷಿ ಆಗ್ತದೆ. ಯಾಕಂದರೆ ಶಿವಪರಮಾತ್ಮ ನಮ್ಮ ಪರಿವಾರದ ಬಾಗಿಲಿಗೆ ಬಂದುಬಿಟ್ಟಿದ್ದಾನೆ. ಆದ್ದರಿಂದ ಈ ನನಗೆ ಏನು ಅಷ್ಟು ಖುಷಿ ಆಗ್ತಾಯಿದೆ. ನಮ್ಮ ಸೋದರಿಯರೆಲ್ಲರೂ ಅಷ್ಟೇ ಸಂತೋಷಪಟ್ಟಿದ್ದಾರೆ. ಆಮೇಲೆ ಇಲ್ಲಿ ಒಂದು ಗೌಡರ ಕೇರಿ ಅನ್ನೋ ಒಂದು ವಾಕ್ಯ, ಅದು ನನಗೆ ಬಹಳ ಖುಷಿ ಆಗ್ತಾಯಿದೆ ಆ ವಾಕ್ಯವನ್ನು ನೋಡಿ. ಯಾಕಂದರೆ ನಾನು ಇದೇ ಹಿರೇಮಠ ಗ್ರಾಮದಲ್ಲಿ ಹುಟ್ಟಿದವಳು. ಬಾಲ್ಯದಿಂದಲೂ ನಾನು ನಮ್ಮೂರನ್ನು ನೋಡ್ಕೊಂಡು ಬಂದಿರೋಳು. ಗೌಡರ ಕೇರಿ ಅಂದರೆ ಎಲ್ಲ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಒಂದು ಸಾರಿ ನಮ್ಮ ತಾಯಿ ಜೊತೆಯಲ್ಲಿ, ನಮ್ಮ ತಾಯಿ ತವ್ರ ಮನೆಯಲ್ಲಿ ಹೊಳೆಮಠ, ಆವಾಗ ಅವ್ರ ಜೊತೆಯಲ್ಲಿ ಹೋಗುವಾಗ ಅವರು ಈ ಕಾಲ್ದಾರಿ ಸಣ್ಣ ಸ್ವಲ್ಪ ಅದು ಬೇಗ ಹೊಳೆ ದಂಡೆ ಮುಟ್ಟಬೇಕಲ್ಲ, ಹಾಗಾಗಿ ಕಿರುದಾರಿಯಲ್ಲಿ ನನ್ನನ್ನು ಕರ್ಕೊಂಡು ಹೋದರು. ಅಲ್ಲಿ ಆ ಗೌಡರ ಕೇರಿ, ಇದೇ ಗೌಡರ ಕೇರಿ ಅಂತ ತೋರಿಸಿದರು. ಆವಾಗ ನಾನು ಸಣ್ಣವಳಿದ್ದೆ. ಒಂದು ಸಣ್ಣ ಬಯಲು, ಅಲ್ಲಿ ಗಿಡ ಮರಗಳು ಬೆಳೆದಿದ್ವು, ಒಂದು 3 ಮನೆ ಮಾತ್ರ ಇದ್ದವು. ಹೀಗೆ ನಾನು ಗೌಡರ ಕೇರಿ ನನ್ನ ಕಲ್ಪನೆಯಲ್ಲಿ ಉಳ್ಕೊಂಡಿತ್ತು. ಆದರೆ ಇವತ್ತು ಆ ಗೌಡರ ಕೇರಿಗೆ ಒಂದು ಬೆಲೆ ಬಂದಿದೆ. ಆ ಗೌಡರ ಕೇರಿಗೆ ಅದಕ್ಕೆ ಒತ್ತು ಕೊಟ್ಟು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಗೌಡರು ಅಂದರೆ ಊರಿನ ಪ್ರಮುಖರು, ಮುಖಂಡರು, ಊರಿನ ಶಾಂತಿಯನ್ನು ಕಾಪಾಡ್ತಕ್ಕಂಥವ್ರು, ನ್ಯಾಯ ಧರ್ಮದ ಸೂತ್ರದಲ್ಲಿ ಊರನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಸಜ್ಜನರು. ಅಂಥ ಸಜ್ಜನರಿದ್ದ ಕೇರಿ ಅದು ಗೌಡರ ಕೇರಿ, ಸಜ್ಜನರಿದ್ದ ಕೇರಿ. ಆಮೇಲೆ ಶಿವಪರಮಾತ್ಮ ಈ ಜಾಗವನ್ನು ಯಾಕೆ ಹುಡ್ಕೊಂಡು ಬಂದ ಅನ್ನೋ ವಿಚಾರ ನನ್ನ ತಲೆಯಲ್ಲಿ ಬಂದಾಗ, ಸುತ್ತಲೂ ಶಕ್ತಿ ದೇವತೆಗಳು, ಮರಿಯಮ್ಮ, ದುರ್ಗಮ್ಮ, ಕಾಳಮ್ಮ, ಹಳದಮ್ಮ, ಪಕ್ಕದಲ್ಲಿ ವೀರೇಶ್ವರ, ಆ ಪಕ್ಕದಲ್ಲಿ ಶಿವಸ್ವರೂಪಿ ಗುರುಗಳ ಒಂದು ಗದ್ದಿಗೆ. ಅಷ್ಟಲ್ಲದೆ ಒಂದು ಏಕತೆಯನ್ನು ಸಾರ್ತಕ್ಕಂತಹ ಒಂದು ಮುಸಲ್ಮಾನ ಸಂತರ ಒಂದು ಸಮಾಧಿ ಅಲ್ಲಿ ಇದೆ. ಹೀಗೆ ಇಂಥ ಒಂದು ಪವಿತ್ರವಾದ ಸ್ಥಳವನ್ನು ಹುಡ್ಕೊಂಡು ಶಿವಪರಮಾತ್ಮ ಇಲ್ಲಿಗೆ ಬಂದು ನೆಲೆಸಿದ್ದಾನೆ. ಇದರ ಸಂಚಾಲಕರಾಗಿ ನನಗೆ ಮೊದಲು ಹೋದಾಗ ಮೊದಲನೇ ದಿವಸ ನಾನು ಈ ಏನು ಇದು ಓಂ ಶಾಂತಿ ಈಶ್ವರಿ ವಿಶ್ವವಿದ್ಯಾಲಯ ಏನಿರ್ಬೋದು ಏನಿರ್ಬೋದು ಅಂತ ನಾನು ಭಾಳ ಜನರನ್ನು ಕೇಳಿದರೂ ಇದರ ಪಕ್ಕಾ ಮಾಹಿತಿ ನನಗೆ ಗೊತ್ತಾಗಲಿಲ್ಲ. ಹೀಗೆ ಕಳೀತಾ ಕಳೀತಾ ನನ್ನ ವಯಸ್ಸು ಕೂಡ ಹೋಗ್ತಾ ಇತ್ತು. ಆಮೇಲೆ ಏನಾಯಿತು, ಒಂದು ದಿವಸ ಜ್ಯೋತಿ ಅಕ್ಕರು ನಮ್ಮೂರಿಗೆ ಬಂದರು. ಇಲ್ಲಿ ನಿಮ್ಮೂರಲ್ಲಿ ಒಂದು ಓಂ ಶಾಂತಿ ಕ್ಲಾಸು ಗೀತಾ ಪಾಠಶಾಲೆಯನ್ನು ಪ್ರಾರಂಭ ಮಾಡ್ತೇವೆ ಅಂತ ಬಂದರು. ನಮ್ಮ ಸ್ನೇಹಿತೆಯರು ಕೆಲವರು ಬಂದು ಬರ್ರಿ ಟೀಚರೇ ಬರ್ರಿ ಬರ್ರಿ ಅಂದರು. ನಾನು ಹಾಗೆ ನಡುಮನೇಲಿ ಕೂತ್ಕೊಂಡಿದ್ದೆ, ಯಜಮಾನರು ಇದ್ದರು. ಯಜಮಾನ್ರಿಗೂ ಹೇಳಲಿಲ್ಲ ಏನಿಲ್ಲ, ಅವರು ಹಿಂದೆ ಹೋಗ್ಬಿಟ್ಟೆ. ಆಮೇಲೆ ಆವತ್ತಿಂದ ಶುರುವಾಗಿದ್ದು ನನಗೆ 2 ಗಂಟೆ ಆಯಿತು ಅಂದರೆ ನನಗೆ ಮನೇಲಿ ನಿಲ್ಲಕ್ಕಾಗಲ್ಲ. ಈಗ ನೀನು ಅಂತಾಗ ನಿನ್ನೇನು ಕ್ಲಾಸ್ ಮಾಡಿದ್ವಿ, ನೀನು ನನ್ನ ಮಗ ನಮ್ಮ ಯಜಮಾನರು ಏನು ಸಾಯಂಕಾಲನೂ ಹೋಗ್ತೀಯಾ ಈಗೂ ಹೋಗ್ತೀಯಾ ಅಂದರು. ಪಾಪ ಅವ್ರ ಸಮಾಧಾನಕ್ಕೋಸ್ಕರ ಇವತ್ತು ಕ್ಲಾಸಿಗೆ ಹೋಗಲಿಲ್ಲ. ಹೀಗೆ ನಡ್ಕೊಂಡು ಬರ್ತಾಯಿತ್ತು. ಈಗ ಹೊನ್ನಾಳಿಯಲ್ಲಿ ನಾವು ಇಂಥ ಒಂದು ಜ್ಞಾನದ ಭಂಡಾರವೇ ಅಲ್ಲಿ ಇರ್ತಕ್ಕಂಥ ಒಂದು ಸ್ಥಾನ ಆ ಓಂ ಶಾಂತಿ ಕೇಂದ್ರ. ಅಲ್ಲಿ ನಾವು ಇದನ್ನು ಮರೆತು ಎಷ್ಟು ದಿನ ನಾನು ಮರೆತು ಕೂತ್ಕೊಂಡ್ಬಿಟ್ಟಿದ್ನಲ್ಲ ಅಂಥೇಳಿ ನನಗೆ ಪಶ್ಚಾತ್ತಾಪ ಆಗ್ತಾಯಿದೆ. ಯಾವುದೋ ಮಠನೋ ಪಂಥನೋ ಅದರ ಬಗ್ಗೆ ಹೇಳ್ತಾರೇನೋ ಅಂದ್ಕೊಂಡು ಬಂದಿದ್ದೆ. ಆದರೆ ಲೇಟಾಗಿ ಆದರೂ ನನಗೆ ಶಿವಪರಮಾತ್ಮನ ಒಂದು ಸನ್ನಿಧಿಗೆ ಬರ್ತಕ್ಕಂಥ ಅವಕಾಶ ಸಿಕ್ತು. ಜ್ಯೋತಿ ಅಕ್ಕಾರು ನಮಗೆ ಆ ಪರಮಾತ್ಮನನ್ನು ನಮ್ಮ ಅಂಗೈಗೇ ತಂದು ಕೊಟ್ಬಿಟ್ರು. ಸುಲಭವಾಗಿ ಪರಮಾತ್ಮನನ್ನು ನೋಡ್ತಕ್ಕಂಥ ದಾರಿಯನ್ನು ನಮಗೆ ಕೊಟ್ಟರು. ಆಮೇಲೆ ಇದರಿಂದ ನಮ್ಮ ಪರಿವಾರದಲ್ಲೂ ಕೂಡ ಬಹಳ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಕೆಲವರಿಗೆ ಏನು ಇದ್ರ ಬಗ್ಗೆ ಏನು ಲಾಭ ಆಗಿದೆ ಅಂದರೆ, ಕೆಲವರ ಕಾಯಿಲೆಗಳು ವಾಸಿಯಾಗ್ತಾ ಇದೆ, ಸಮಾಧಾನಕ್ಕೆ ಬರ್ತಾ ಇದ್ದಾರೆ. ಆಮೇಲೆ BP sugar ಕಡಿಮೆ ಆಗ್ತಾ ಇದೆ. ಒಬ್ಬ ಭಾಗೀರಥಿ ಅಂತಕ್ಕಂಥ ಒಬ್ಬ ನಮ್ಮ ಸೋದರಿ, ಹೋದ ಸಾರಿ ನಾವು ಸೆಪ್ಟೆಂಬರಲ್ಲಿ ಮೌಂಟ್ ಅಬುಗೆ ಹೊರಟಾಗ ಪಾಪ ಅವಳು ಬಹಳ ಖುಷಿಯಿಂದ ಹೊರಟಿದ್ಲು. ಆದರೆ ಶುಗರ್ ಜಾಸ್ತಿ ಆಗ್ಬಿಡ್ತು, ತೀವ್ರವಾಗಿರ್ತಕ್ಕಂಥ ಸುಸ್ತಿಗೆ ಒಳಗಾಗ್ಬಿಟ್ಲು. ಪಾಪ ಟೂರ್ ಕ್ಯಾನ್ಸಲ್ ಆಗೋತು. ಆದರೆ ಈ ಸಾರಿ ಅವಳು ಆರೋಗ್ಯ ಸುಧಾರಿಸಿದೆ, ಬಹಳ ಖುಷಿಯಾಗಿದ್ದಾಳೆ, ಕಳಕಳಿಯಾಗಿದ್ದಾಳೆ. ಈ ಸಾರಿ ಅವಳನ್ನು ಪ್ರವಾಸಕ್ಕೆ ಕಳಿಸ್ಬೇಕು ಅಂತ ನಾವು ಮನಸ್ಸು ಮಾಡಿದ್ದೇವೆ. ಆಮೇಲಿಂದ ಇನ್ನೊಂದೇನು ಅಂತಂದರೆ, ಆ ಒಂದು ಕ್ಲಾಸ್ನಲ್ಲಿ ಆ ಮುರುಳಿಯನ್ನು ಓದುವಾಗ ಎಂಥ ಮ್ಯಾಜಿಕ್ ಆಗ್ತದೆ ಅಂದರೆ, ಯಾರೋ ನಮ್ಮ ಸೋದರಿಯರು ನೊಂದು ಬಂದಿರ್ತಾರೆ, ಬೆಂದು ಬಂದಿರ್ತಾರೆ, ಸಮಸ್ಯೆಯಲ್ಲಿ ಬಂದಿರ್ತಾರೆ, ಬಹಳ ಬಹಳ ತೀವ್ರವಾದ ಘಾತ ಮಾಡಿಕೊಂಡು ಬಂದಿರತಕ್ಕಂಥವ್ರು ಅವತ್ತು ಕ್ಲಾಸ್ನಲ್ಲಿ ಬರ್ತಾರಲ್ಲ, ಆವತ್ತಿನ ದಿವಸ ಅದೇನು ಸಂಯೋಗ, ಅದು ಒಂದು ದೈವ ಸಂಯೋಗ ಏನೋ ಅಂತ ನಾನು ಅಂದ್ಕೊಳ್ತೇನೆ. ಆವತ್ತಿನ ದಿವಸ ಆ ನೊಂದವರಿಗೆ, ಆ ಬೆಂದವರಿಗೆ, ಆತ್ಮವನ್ನು ನರಳಿಸ್ಕೊಂಡವರಿಗೆ ಆವತ್ತಿನ ದಿನ ಆ ಒಂದು ಪಾಠದಲ್ಲಿ ಅವರಿಗೆ ಸಾಂತ್ವನ ಸಿಗುತ್ತೆ. ಆವಾಗ ನೋಡು, ಈ ಮಾತನ್ನು ನಿನಗೆ ಹೇಳಿದ್ದಾರೆ, ಈ ಮಾತನ್ನು ನಿನಗೆ ಹೇಳಿದ್ದಾರೆ ಅಂಥೇಳಿ ನಾವು ಒಬ್ರಿಗೊಬ್ಬರು ಆ ಮಾತನ್ನು ಹೇಳಿ ಆ ನೊಂದಿರ್ತಕ್ಕಂಥ ಆತ್ಮಕ್ಕೆ ನಾವು ಸಮಾಧಾನ ಹೇಳ್ತೇವೆ, ಸಮಾಧಾನ ಕೊಡ್ತೇವೆ. ಇದು ಒಂದು ಖುಷಿಯ ವಿಚಾರ. ಹೀಗೆ ಈ ಪರಮಾತ್ಮನ ಒಂದು ಮುರಳಿ. ಆದರೆ ಈ ಒಂದು ಪಾಠವನ್ನು ನಾವು ಇಲ್ಲಿವರೆಗೂ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಈ ನನಗೆ ಒಂದು 20 ಜನನಾರು ಆಗಲಿ, ಕೊನೆಗೆ ಅದಕ್ಕೊಂದು ಕಳೆ ಬರ್ತದೆ ಅನ್ನೋದು ನನ್ನ ಭಾವನೆ. ನೋಡಬೇಕು ಪರಮಾತ್ಮ ಹೆಂಗೆ ನಡೆಸ್ಕೊಡ್ತಾನೋ, ಅವನ ಆಶೀರ್ವಾದ ಹೇಗಿದೆಯೋ ಹಾಗಾಗಲಿ. ಈ ಒಂದು ನಮ್ಮ ಒಂದು ಸಣ್ಣ ಪರಿವಾರಕ್ಕೆ, ನಾವು ಪ್ರಗತಿಯನ್ನು ಸಾಧಿಸದೇ ಇರತಕ್ಕಂಥ ಪರಿವಾರಕ್ಕೆ ನಮ್ಮ ಅಕ್ಕವರು ಇಂತಹ ದೊಡ್ಡ ಒಂದು ಶುಭಾಶೀರ್ವಾದವನ್ನು, ಮರ್ಯಾದೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.